ಗುರುಜಿ, ಹನ್ನೊಂದನೇ ತಾರೀಕು ಅಂದರೆ ಗುರುವಾರದಿಂದ ಗುರು ವೃಶ್ಚಿಕ ರಾಶಿಯನ್ನ ಪ್ರವೇಶ ಮಾಡ್ತಾನೆ ಅಂತ ಹೇಳಿದ್ರಲ್ಲ ಗುರುಜಿ.
ಹೇಳಮ್ಮ. ಹೌದಮ್ಮ,
ಗುರು ವೃಶ್ಚಿಕ ರಾಶಿಯನ್ನ ಪ್ರವೇಶ ಮಾಡಿದ ಬಳಿಕ ಎಲ್ಲ ರಾಶಿಗಳಲ್ಲೂ ಗ್ರಹಗತಿಗಳು ಬದಲಾವಣೆ ಆಗ್ತಾವಲ್ಲ ಗುರುಜಿ?
ಹೌದಮ್ಮ, ಎಲ್ಲಾ ರಾಶಿಗಳಲ್ಲಿ ಗ್ರಹಗತಿಗಳು ಬದಲಾವಣೆ ಆಗ್ತದೆ.
ಹಾಗಾದ್ರೆ ಗುರುಜಿ, ಯಾವ್ಯಾವ ರಾಶಿಯವರ ಗ್ರಹಗತಿಗಳು ಬದಲಾವಣೆ ಆಗ್ತವೆ ಹಾಗೂ ಯಾವ್ಯಾವ ರಾಶಿಯವರಿಗೆ ಶುಭ ಫಲ ಕೊಡುತ್ತೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಫಲ ಇದೆ ಅಂತ ತಿಳಿಸ್ಕೊಡಿ ಗುರುಜಿ.
ಖಂಡಿತ. ಇದೇ ಆಶ್ವೀಜ ಮಾಸದ ತೃತೀಯ ತಿಥಿ ಅಂದ್ರೆ ದಿನಾಂಕ ಹನ್ನೊಂದು ಹತ್ತು ಎರಡು ಸಾವಿರದ ಹದಿನೆಂಟನೆಯ ಗುರುವಾರದ ದಿವಸ ಗುರು ವೃಶ್ಚಿಕ ರಾಶಿಗೆ ಪ್ರವೇಶ ಆಗ್ತಾನೆ. ಗುರು ವೃಶ್ಚಿಕ ರಾಶಿಗೆ ಪ್ರವೇಶ ಆದನಂದ್ರೆ ರಾಶಿಗಳಲ್ಲಿ ಬದಲಾವಣೆ ಆಗ್ತದೆ. ರಾಶಿ ನಕ್ಷತ್ರ ಗೋಚಾರದ ಪ್ರಕಾರ ಗುರು ಬದಲಾದ್ನ ಅಂದರೆ ಅವರ ಜೀವನದಲ್ಲಿ ಕೆಲವು ರಾಶಿಗಳಿಗೆ ಗುರುಬಲ ಬಂದರೆ ಕೆಲವು ರಾಶಿಗಳಿಗೆ ಗುರು ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ಕೊಡುವಂಥವನಾಗ್ತಾನೆ. ಹಾಗಾದರೆ ಈ ಗುರು ವೃಶ್ಚಿಕ ರಾಶಿಗೆ ಪ್ರವೇಶ ಆದ್ನಂದ್ರೆ ಏನೆಲ್ಲ ದೇಶದಲ್ಲಿ ಏನೆಲ್ಲ ವಿಶ್ವದಲ್ಲಿ ಬದಲಾವಣೆಗಳು ಉಂಟಾಗ್ತದೆ ಅಂತ ನಾವು ನೋಡಿದಾಗ ಸರ್ವಜ್ಞ ಮೂರ್ತಿ ತನ್ನ ವಚನದಲ್ಲಿ ಒಂದು ಮಾತನ್ನ ಹೇಳಿದಾನೆ. ಚೋಳ ನೇರಲು ಗುರುವು ಕಾಳಗವ ಪಿರಿಯೊಕ್ಕು ಗಾಳಿಂ ಮಳೆಯು ಘನವಾಗಿ ಬೆಳೆಗಳೆಲ್ಲ ಹಾಳಾಗಲಕ್ಕು ಸರ್ವಜ್ಞ. ಅಂದರೆ ಈ ವರ್ಷ ಅಧಿಕ ಮಳೆ ಆಗ್ತದೆ ಗುರು ವೃಶ್ಚಿಕ ರಾಶಿಗೆ ಪ್ರವೇಶ ಆದ ನಂತರ, ಅಂದರೆ ಹಿಂಗಾರು ಮಳೆ ಅಧಿಕ ಆಗ್ತದೆ. ದೇಶದೊಳು ವಿಪರೀತ ಗಾಳಿಯಿಂದ ಜನರು ತತ್ತರಿಸಿ ಹೋಗ್ತಾರೆ. ಅತಿವೃಷ್ಟಿ ಒಂದು ಕಡೆ ಆದರೆ ಅನಾವೃಷ್ಟಿ ಮತ್ತೊಂದು ಕಡೆ ಆಗುವಂಥದ್ದಾಗ್ತದೆ. ಜಗತ್ತಿನಲ್ಲಿ ನಾನಾ ದೇಶಗಳು ಭಯದಿಂದ ಕಾಲ ಕಳೆಯುವಂಥವುಗಳಾಗ್ತದೆ. ಕಾಲಮಾನದಲ್ಲಿ ವ್ಯತಿರಿಕ್ತ ಉಂಟಾಗಿ ಗಾಳಿ ಹೆಚ್ಚಾಗುವಂಥದ್ದು, ಮಳೆ ಹೆಚ್ಚಾಗುವಂಥದ್ದು, ಬಿಸಿಲು ಹೆಚ್ಚಾಗುವಂಥದ್ದು, ಹೀಗೆ ಜನರು ತಲ್ಲಣಗೊಳಿಸುವಂಥದ್ದಾಗ್ತದೆ. ಹಾಗೆ ರಾಜ್ಯದ ನಾಯಕರು ರಾಷ್ಟ್ರದ ನಾಯಕರ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿ ಜನರಿಗೂ ರಾಜಕಾರಣಿಗಳಿಗೂ ಗೊಂದಲ ಉಂಟಾಗ್ತಕ್ಕಂಥದ್ದಾಗ್ತದೆ. ಸರಿಯಾದ ರಾಜಕಾರಣ ಮಾಡ್ತೀನಿ, ಜನರಿಗೆ ಉಪಕಾರ ಮಾಡ್ತೀನಿ ಅನ್ನುವಂಥ ಮನಸ್ಸಲ್ಲಿಟ್ಟುಕೊಂಡು ರಾಜಕಾರಣಿ ಮುಂದುವರೆದಂದ್ರೆ ಮುಂದಿರ್ತಕ್ಕಂಥವ್ರು ಹಿಂದಿರ್ತಕ್ಕಂಥವ್ರು ಅವ್ರನ್ನ ಸರಿಯಾದ ಮಾರ್ಗಕ್ಕೆ ಹೋಗಕ್ಕೆ ಬಿಡೋಂಗಿಲ್ಲ, ಕಾಲೆಳೆಯುವಂಥದ್ದೇ ಜಾಸ್ತಿ ಆಗ್ತದೆ. ಇನ್ನು ನದಿ ಕೊಳ್ಳಗಳು, ಹಳ್ಳಗಳು, ಕೆರೆಗಳು ಎಲ್ಲವೂ ತುಂಬ್ತವೆ. ನೀರಿನ ಆಕಾರ ಏನು ಕಂಡು ಬರಂಗಿಲ್ಲ. ಆದರೂ ಸಹ ಕೆಲವು ಪ್ರದೇಶದಲ್ಲಿ ಹಳ್ಳ ಕೊಳ್ಳಗಳು ತುಂಬೋಂಗಿಲ್ಲ, ಕೆರೆಗಳು ತುಂಬೋಂಗಿಲ್ಲ, ನೀರಿನ ಆಕಾರ ಹೆಚ್ಚಾಗ್ತಾ ಹೋಗ್ತದೆ. ಅಂದರೆ ಇಡೀ ದೇಶ ಇಡೀ ನಾಡಿಗೆ ಒಂದೇ ರೀತಿ ಬರೋಂಗಿಲ್ಲ, ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಸ್ಥಿತಿ ಗುರು ಚೋಳ ನೇರಿದ್ರೆ ಆಗ್ತದೆ. ಮನೆ ಮನೆಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ ದ್ವೇಷ, ಅಸೂಯೆ, ಕಲಹಗಳು ಉಂಟಾಗುವಂಥದ್ದಾಗ್ತದೆ. ದೇಶ ದೇಶಗಳಲ್ಲಿ ಯುದ್ಧದ ವಾತಾವರಣ ಅಥವಾ ಯುದ್ಧದ ಭಯ ಉಂಟಾಗ್ತಕ್ಕಂಥದ್ದಾಗ್ತದೆ. ಇನ್ನು ರಾಶಿ ನಕ್ಷತ್ರಚಾರದ ಪ್ರಕಾರ ಕೆಲವು ರಾಶಿಗಳಲ್ಲಿ ಗುರು ಬದಲಾವಣೆ ಉಂಟಾಗ್ತದೆ. ಅಂಥ ರಾಶಿಯವರು ಶಾಂತಿಯನ್ನು ಮಾಡಬೇಕಾಗ್ತದೆ. ಮೇಷತುಲ ಧನು ಮೀನ ರಾಶಿಯವರು ಗುರುವಾರ ದಿವಸ ಹಳದಿ ಬಟ್ಟೆಯೊಳಗಡೆ ಒಂದು ಬಗ್ಸಿ ಕಡಲೆ ಕಾಳನ್ನು ಹಾಕಿ ಬಂಗಾರ ಚೂರನ್ನು ಇಟ್ಟು ಗಂಟು ಕಟ್ಟಿ ಹಳದಿ ಹೂವಿನಿಂದ ಪೂಜೆಯನ್ನು ಮಾಡಿ ಓಂ ಗುರುವೇ ನಮಃ ಓಂ ಗುರುವೇ ನಮಃ ಅಂತ ತಿಳ್ಕೊಂಡು ಪೂಜೆಯನ್ನು ಮಾಡಿ ಪೂಜ್ಯರಿಗೆ ದಾನ ಕೊಡುವಂಥದ್ದು ಮರಿಬೇಡಿ. ಹಾಗೆ ವೃಷಭ ಮಿಥುನ ಕನ್ಯಾ ವೃಶ್ಚಿಕ ರಾಶಿಯವರು ಸಹ ಹಳದಿ ವಸ್ತ್ರವನ್ನು ಹಾಕಿ ಅವರು ಸಹ ಒಂದು ಬಗ್ಸಿ ಕಡಲೆ ಕಾಳನ್ನು ಅದರೊಳಗಡೆ ಹಾಕಿ ಬಂಗಾರ ಚೂರನ್ನು ಹಾಕಿ ಗಂಟು ಕಟ್ಟಿ ಹಳದಿ ಹೂವಿನಿಂದ ಅದನ್ನು ಪೂಜೆಯನ್ನು ಮಾಡಿ ಪೂಜ್ಯರಿಗೆ ದಾನ ಕೊಡೋದ್ರಿಂದ ಗುರುದೋಷ ಅಥವಾ ಗುರು ಅಶುಭ ರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿದ್ದಂದರೆ ಆ ದೋಷಗಳೆಲ್ಲವೂ ನಿವಾರಣೆಯಾಗಿ ಶುಭ ಫಲ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಗುರು ವೃಶ್ಚಿಕ ರಾಶಿಗೆ ಪ್ರವೇಶ ಆದ್ನಂದರೆ ಈ ರೀತಿಯಾಗಿ ಕೆಲವೊಂದು ರಾಶಿಗಳಲ್ಲಿ ಬದಲಾವಣೆ ಉಂಟಾಗುವಂಥದ್ದಾಗ್ತದೆ.